ಸೂಪರ್, ಎಕ್ಸ್ಟ್ರಾಡ್ನರಿ, ನಿಜವಾಗ್ಲೂ. ಏ ಬೇಡ ಬೇಡ ಬೇಡ, ನಿಜವಾಗ್ಲೂ ನಿಜವಾಗ್ಲೂ ಭಾಳ ಚೆನ್ನಾಗಿ ಡೈಲಾಗ್ ಬರ್ದಿದ್ಯಾ ನೀನು. ಮಾಸ್ತಿ ಅಂತ ಹಂಗೆ ಡೈಲಾಗ್ ನೀನು ಕುಸ್ತಿ ಥರ ಡೈಲಾಗ್ ಬರ್ಬಿಟ್ಟಿದ್ಯಾ ನೀನು. ನೆಕ್ಸ್ಟ್ ಇವಾಗ ಕುಸ್ತಿ ಈಶ್ವರ್ ಅಂತ ಇಟ್ಕೊಂಡ್ಬಿಟ್ಟು ನೀನು.
ಸರ್, ಹೊಸ ಹೆಸರು.
ಹೊಸ ಹೆಸರು ಸೂಪರ್ ಬರ್ದಿದ್ಯಾ ನಿಜವಾಗ್ಲು, ಫ್ಯಾಂಟಾಸ್ಟಿಕ್. ಶ್ರೀನಿವಾಸ ರಾಜು ಕಿವಿಲಿ ಏನು ಹೇಳಿದ್ರು ಗೊತ್ತಿಲ್ಲ, ತುಂಬ ಹೇಳ್ತಾರೆ ಅವ್ರು.
ಏನೇ ತುಂಬ ಹೇಳಿದ್ದಾರೆ sir.
ನಮಗೆ ಸುಮ್ಮನೆ ಸುಮ್ಮನೆ ಇದೆ ಸರ್ ಅದು, ಸುಮ್ಮನೆ ಬನ್ನಿ ಸರ್, ಆ ಜೈ ಬಲೆ ಅಂತ ಹೇಳ್ಬಿಟ್ಟು ಹೊಂಟಾಗಿ ಸರ್ ಅನ್ನೋರು.
Thank you sir, thank you sir, thank you sir.
Super, all the best, good luck.
Prithvi Bhat ಅವರು ಈಗಷ್ಟೇ ಬಂದಿಲ್ವಾ? ಪೃಥ್ವಿ ಅವರು? ಓಕೆ,
Centre ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. Thank you. And firstly Srinivas sir ನಾನು thank you ಹೇಳಬೇಕು. ಅವರು ಸ್ಕ್ರಿಪ್ಟ್ ಬರಿಬೇಕಾದ್ರೆ ಫಸ್ಟು ಟೆಸ್ಟ್ ಮಾಡಿದ್ರು. ನೀವು ಅಂದರೆ ತೆಲುಗುನಲ್ಲಿ ಮಾತಾಡ್ತಿದ್ವಿ ಇಬ್ರು. నువ్వు ఒక 7 ಸೀನ್ಸ್ ಫಸ್ಟ್ రాయి, తర్వాత చూద్దాం, if it works out well we will continue ಅಂತ. ಫಸ್ಟ್ ಒಂದು 7 ಸೀನ್ ಮಾತ್ರನೇ ಬರೆದು ರೀಡಿಂಗ್ ಕೊಟ್ಟೆ. ಸೊ ಟೋಟಲಿ ಅವರು ಅಲ್ಲಿ ಕನ್ವಿನ್ಸ್ ಆದರು. ಮುಂಚೆ ಸುಮಾರು ಜನ ಬರೆದಿದ್ರು ಡೈಲಾಗ್ಗಳನ್ನ, ಅದೆಲ್ಲನೂ ಪಕ್ಕಕ್ಕಿಟ್ಟು ನನ್ನನ್ನು ಬರೆಯೋದಕ್ಕೆ ಮುಂದೆ ಬಿಟ್ಟರು. ಅಲ್ಲಿಂದ ಒಂದು ಫ್ರೀಡಮ್ ಅಂತಲೇ ಕೊಟ್ಟರು, ಯಾವುದೇ ಬೌಂಡ್ರೀಸ್ ಹಾಕ್ಕೊಳ್ದೆ. ಅವ್ರು ಹೇಳ್ತಿದ್ರು, ನೀವು ನೀನು ಬರೀ, ನೀನು ಬರೀ ಅಂತ. ಅದು ಬರೆದ ಮೇಲೆ ವಿಜುವಲಿ ನೋಡಬೇಕಾದ್ರೆ ಗೊತ್ತಾಯಿತು ಸರ್ ವಿಜುವಲೈಸೇಷನ್ ಹೆಂಗೆ ಮಾಡಿದ್ದಾರೆ ಅಂತ. Sir really thank you sir, thank you ಈ ಒಂದು ಸಿನಿಮಾ ಒಂದು ಅವಕಾಶ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ. ಆ್ಯಂಡ್ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳಬೇಕು, ಪ್ರಶಾಂತ್ ಸರ್. ಒಂದು ಸ್ಕ್ರಿಪ್ಟ್ನ ಬರೆದಾಗ ಅದು ನಾವೊಂದು ವಿಜುವಲ್ ಇಟ್ಕೊಂಡು ಬರೆದಿರ್ತೀವಿ, ಅದನ್ನು ಅದಕ್ಕಿಂತಲೂ ಜಾಸ್ತಿ ಪಿಕ್ಚರೈಸೇಷನ್ನ ಮಾಡೋಂಥ ಎಬಿಲಿಟಿ ಕೊಡೋದು production house and producer support. ಅಷ್ಟು ದೊಡ್ಡ ಸಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಗಣೇಶ್ ಸರ್, ಈ ಸ್ಕ್ರಿಪ್ಟ್ ಒಂದು 50% ಅಂತಂದರೆ ಇನ್ನು 50% ತೂಕ ಹಾಕಿರೋದು ಒಂದು ತಕ್ಕಡಿನಲ್ಲಿ ಗಣೇಶ್ ಸರ್. ಯಾಕಂದರೆ ಪ್ರತಿಯೊಂದು ದಿನಾನೂ ಅವರು ಪಕ್ಕದಲ್ಲಿ ಕೂರಿಸ್ಕೊಂಡು ಹೇಳ್ತಿದ್ರು, ಇದೇನ್ ಚಿನ್ನ, ಇದೇನ್ ಚಿನ್ನ, ಒಂದು ಕೆಲಸ ಮಾಡೋ, ಇದನ್ನ ಹಿಂಗೆ ಮಾಡೋ, ಇದನ್ನ ಹಿಂಗೆ ಮಾಡೋ ಅಂತ. ಎವ್ರಿ ಡೈಲಾಗ್ಗೆ ಮಾನಿಟ್ರಿಂಗ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸ್ಪಾಟ್ ಇಂಪ್ರೂವೈಸೇಷನಿಂದನೇ ಇಷ್ಟು ಹಿಲೇರಿಯಸ್ ಆಗಿ ಇನ್ನೂ ಸ್ಕ್ರಿಪ್ಟ್ ಟರ್ನ್ ಆಯಿತು. And every artist, Sharanya madam ಇರ್ಬೋದು, ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಮೇಡಮ್. ರಂಗಾಯಣ ಸರ್ ಹೇಳ್ದಂಗೆ ತುಂಬ
ವೈಫ್ ಬಂದಿದ್ದಾರೆ.
improvisation sir, improvisation. Thank you first of all. ಖುಷಿ ಆಗುತ್ತೆ ಒಂದು ಸಕ್ಸಸ್ ಮೀಟಲ್ಲಿ ನಿಂತು ಮಾತಾಡೋದಕ್ಕೆ. ಎಲ್ಲರೂ ತುಂಬ ಸಿನಿಮಾಗಳು ಸಕ್ಸಸ್ ಮೀಟ್ ಮಾಡ್ತಾರೆ, ಬಟ್ ಇದು ನನಗೆ ರಿಯಲ್ ಖುಷಿ ಕೊಡ್ತಿದೆ. ಇನ್ಫ್ಯಾಕ್ಟ್ ನನ್ನ ಫ್ಯಾಮಿಲಿನ ಕರ್ಕೊಂಡು ನಾನು ಸಿನಿಮಾಗೆ ಹೋಗೋದಕ್ಕೆ ಬುಕ್ ಮೈ ಶೋ ನೋಡ್ತೀನಿ, ಎಲ್ಲ ಕಡೆ ಹೌಸ್ಫುಲ್ಲು. ಕೆಲವೊಂದು ಶೋಸ್ಗಳಿಗೆ ನೋಡಿದ್ರೆ ಕೆಳಗಡೆ ರೋನಲ್ಲಿದ್ದಾವೆ, ಅಂದರೆ ಫುಲ್ ಎಲ್ಲ ಫುಲ್ ಆಗಿ ಕೆಳಗಡೆ ರೋನಲ್ಲಿದೆ. ಅದು ಬೇಡ ಅಂತ ಮತ್ತೆ ನೆಕ್ಸ್ಟ್ ಡೇ ಬುಕ್ ಮಾಡ್ಕೊಂಡು ಹೋಗಿ ಸಿನಿಮಾ ನೋಡಿದೆ. ನಮ್ಮ ಸಿನಿಮಾಗೆ ನಮ್ಗೆ ಟಿಕೆಟ್ಗಳು ಸಿಗ್ತಿಲ್ಲ. ಇದೇ ರಿಯಲ್ ಅಚೀವ್ಮೆಂಟ್ ಅಂತ ಭಾವಿಸ್ತೀನಿ. Thank you, thank you everyone ಈ ಅವಕಾಶ ಕೊಟ್ಟಿದ್ದಕ್ಕೆ.
kannada ಜನತೆಗೆ ಚಿರಋಣಿ ಸದಾ. Thank you, thank you sir.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.